ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಮಾವಳ್ಳಿ ಶಂಕರ್ ನೇತೃತ್ವದ ಬಣದ ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ಘಟಕದಿಂದ ಎಸ್ಸಿ ಎಸ್ಟಿ ಹಿಂದುಳಿದ ವರ್ಗಗಳು ಹಾಗೂ ಶೋಷಿತ ಸಮುದಾಯಗಳ ಜನರ ರಸ್ತೆ, ಸ್ಮಶಾನ, ಕಾಂಪೌಂಡ್, ಭೂ ವಿವಾದಗಳು ಮತ್ತಿತರ ಹಲವಾರು ಸಮಸ್ಯೆಗಳ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಒತ್ತಾಯಿಸಿ ಮುಳಬಾಗಿಲು ತಹಸೀಲ್ದಾರ್ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಮನವಿ ಪತ್ರವನ್ನು ಸ್ವೀಕರಿಸಿ ಮಾತನಾಡಿದ ತಹಸೀಲ್ದಾರ್ ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿ ಸದರಿ ಈ ಸಮಸ್ಯೆಗಳನ್ನು ಶೀಘ್ರವಾಗಿ ಪರಿಹರಿಸುವುದಾಗಿ ಭರವಸೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿಯ ಹಿರಿಯ ಮುಖಂಡರಾದ ಕೋಲಾರ ಜಿಲ್ಲಾ ಸಂಘಟನಾ ಸಂಚಾಲಕರಾದ ಆವಣಿ ಕಾಶಿರವರು, ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ರಾಜ್ಯ ಮುಖಂಡರಾದ ಎಪಿಎಲ್ ರಂಗನಾಥ್, ಕೋಲಾರ ಜಿಲ್ಲಾ ಸಂಚಾಲಕರಾದ ಗಾಂಧಿನಗರ ಶ್ರೀರಂಗ ಮುಂತಾದವರು ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಮುಳಬಾಗಿಲು ತಾಲೂಕು ಸಂಚಾಲಕರಾದ ಗೋಪಸಂದ್ರ ವೆಂಕಟೇಶ್, ಸಂಘಟನಾ ಸಂಚಾಲಕರಾದ ಕೊರವೇನೂರು ಅಮರ್, ಮೇಲೇರಿ ವೆಂಕಟೇಶ್, ಕಸೂರಡ್ಡಳ್ಳಿ ರಾಜೇಶ್, ಕುರುಬರಳ್ಳಿ ಮಂಜು, ಮುಡಿನೂರು ಮುನಿಚೌಡಪ್ಪ, ನಾಗಮಂಗಲ ವೆಂಕಟ್ರಾಮ್, ಕೆಜಿಎಫ್ ತಾಲೂಕು ಸಂಚಾಲಕರಾದ ಗೆನ್ನೇರಳ್ಳಿ ಲಕ್ಷ್ಮಣ, ಬಂಗಾರಪೇಟೆ ತಾಲೂಕು ಸಂಚಾಲಕರಾದ ಕಳವಂಚಿ ಶ್ರೀನಿವಾಸ್, ಕೆಜಿಎಫ್ ಕುಮಾರ್, ಕಾಂತರಾಜು ಮುಂತಾದವರು ಹಾಜರಿದ್ದರು. Kittandur Venkatram, Punch T V news, Kolar.
ಎಲ್ಲರಿಗೂ ಜೈ ಭೀಮ್ ವಂದನೆಗಳು. ನಾನು ಆವಣಿ ಕಾಶಿ ಅಂತ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಜಿಲ್ಲಾ ಸಮಿತಿ ಸದಸ್ಯನಾಗಿದ್ದೇನೆ. ಏನೇ ಯಾಕೆ ಇವತ್ತು ಈ ಒಂದು ಮೀಡಿಯಾದಲ್ಲಿ ಮಾತಾಡಬೇಕು ಅಂತ ಹೇಳಿದರೆ, ಕಳೆದ ಹದಿನೆಂಟನೇ ತಾರೀಕು, ಜುಲೈ ಹದಿನೆಂಟನೇ ತಾರೀಕು ರಾಜ್ಯಾದ್ಯಂತ ಮಾವಳ್ಳಿ ಶಂಕರ್ ನೇತೃತ್ವದ ದಲಿತ ಸಂಘರ್ಷ ಸಮಿತಿ ಕೊಟ್ಟಂಥ ಕರೆಗೆ ರಾಜ್ಯಾದ್ಯಂತ ನಡೆದ ಒಂದು ಧರಣಿಯಲ್ಲಿ ಮುಳಬಾಗಿಲು ಸಕ್ರಿಯವಾಗಿ ಪಾಲ್ಗೊಂಡು ನಮ್ಮ ಕಾರ್ಯಕರ್ತರಲ್ಲಿ ಯಶಸ್ವಿಗೊಳಿಸಿದ್ದಾರೆ. ಅದರ ಪೂರಕವಾಗಿ ತಹಶೀಲ್ದಾರ್ ಸಹ ಮೇಡಮ್ನವರು ಇವತ್ತು, ಅಂದರೆ ಇವತ್ತು ಇಪ್ಪತ್ತ ಒಂಬತ್ತು ತಾರೀಕು, ಇವತ್ತು ನಾವೇನು ಡಿಮ್ಯಾಂಡ್ ಮಾಡಿದ್ದೀವಿ, ಏನು ನಮ್ಮ ಸಮಸ್ಯೆಗಳೇನು ಅನ್ನೋದ್ರ ಬಗ್ಗೆ ದಾಖಲೆಗಳು ಕೊಡಿ ಅಂತ ಹೇಳಿದರು. ಇವತ್ತು ನಮ್ಮನ್ನು ಕರೆಸಿ ಎಲ್ಲ ಸಂಬಂಧಪಟ್ಟಂತಹ ಸಮಸ್ಯೆಗಳಿಗೆ ದಾಖಲೆಗಳನ್ನು ಇವತ್ತು ಒದಗಿಸಿ ಅದರ ಬಗ್ಗೆ ಚರ್ಚೆ ಮಾಡಿಕೊಂಡು ಬಂದಿದ್ದೀವಿ. ಮೇಡಮ್ನವರು ಆದಷ್ಟು ಬೇಗ ಸಮಸ್ಯೆಗಳನ್ನು ಬಗೆಹರಿಸಿ ಬಗೆಹರಿಸುವುದಾಗಿ ಭರವಸೆ ಕೊಟ್ಟಿದ್ದಾರೆ. ಅದರ ಜೊತೆಗೆ ತಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸ್ಮಶಾನಗಳಾಗ್ಬೋದು, ಜಮೀನು ಮಂಜೂರಾತಿ ಆಗ್ಬೋದು, ಇಂಥವೆಲ್ಲ ತುರ್ತಾಗಿರೋದನ್ನು ಬೇಗ ಮಾಡ್ತೀನಿ. ಮತ್ತು ಉಳಿದಂಥ ಒಂದು ಸಮಸ್ಯೆಗಳ ಸ್ಪಾಟಲ್ಲಿ ವಿಸಿಟ್ ಮಾಡಿ ದಾಖಲೆಗಳು ಸರಿಯಾಗಿದ್ದರೆ ಎಲ್ಲರೂ ಕೂಡ ಸಮಸ್ಯೆಗೆ ಬಗೆಹರಿಸುವಂಥ ಭರವಸೆ ಕೊಟ್ಟಿದ್ದಾರೆ. ಒಂದು ವೇಳೆ ಅವರ ವ್ಯಾಪ್ತಿಯಲ್ಲಿ ಸಮಸ್ಯೆಗಳು ಬಗೆಹರಿದಿದ್ದರೆ, ಅಂದರೆ ಅವರ ವ್ಯಾಪ್ತಿಗೆ ಮೀರಿದಂಥ, ಅಧಿಕಾರಕ್ಕೆ ಮೀರಿದಂಥ ಒಂದು ವಿಚಾರಗಳನ್ನು ಸಂಬಂಧಪಟ್ಟ ಡಿ ಸಿ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರುವುದಾಗಿ ನಾವು ಜಿಲ್ಲಾ ಸಮಿತಿಗೆ ತಿಳಿಸಿದ್ದೀವಿ. ಹಾಗಾಗಿ ಒಂದು ವೇಳೆ ನಮ್ಮ ಸಮಸ್ಯೆಗಳು ನಿಗದಿತ ಸಂದರ್ಭದಲ್ಲಿ, ಅಂದರೆ ಒಂದು ತಿಂಗಳಾಗ್ಬೋದು ಅಥವಾ ಒಂದೂವರೆ ತಿಂಗಳಾಗ್ಬೋದು, ಆ ಒಂದು ಸಮಸ್ಯೆಗಳು ಒಂದು ಕೂಡ ಬಗೆಹರಿದೆ ಉಳಿದು ಬಿಟ್ಟರೆ ಅವರು ಕೊಟ್ಟಂಥ ಒಂದು ಸಮಯ ಕಳೆದ ಮೇಲೆ ನಾವು ಪ್ರತಿ ಗ್ರಾಮಸ್ಥರಿಂದಲೂ ಎಲ್ಲ ಸಮಸ್ಯೆಗಳು ಕೂಡ ಸಾಮೂಹಿಕವಾದಂಥ ಸಂಬಂಧ ಸಮಸ್ಯೆಗಳೇ. ಒಂದು ಸಮುದಾಯ ಭವನಕ್ಕೆ ನಿವೇಶನ ಮತ್ತು ಸ್ಮಶಾನಗಳು ಇನ್ನಿತರೆ ಸಾರ್ವಜನಿಕ ದಾರಿಗಳು, ಸ್ಮಶಾನಿಕ ದಾರಿಗಳು ಮುಂತಾದಂಥ ಪ್ರಾಬ್ಲಮ್ಸ್ ಇದ್ದಾವೆ. ಆ ಸಮಸ್ಯೆಗಳನ್ನು ನಿಗದಿತ ಟೈಮಲ್ಲಿ, ಅಂದರೆ ಒಂದು ತಿಂಗಳಾಗ್ಬೋದು ಅಥವಾ ಎರಡು ತಿಂಗಳು, ಒಂದು ವೇಳೆ ಬಗೆಹರಿಲ್ಲ ಅಂತ ಹೇಳಿದರೆ ಮುಂದಿನ ದಿನಗಳಲ್ಲಿ ನಾವು ಅನಿರ್ದಿಷ್ಟವಾಗಿ ಸರದಿ ಸತ್ಯಾಗ್ರಹವನ್ನು ಪ್ರತಿ ಹಳ್ಳಿಯವರು ಯಾವ ಸಮಸ್ಯೆ ಇದೆ ಆ ಹಳ್ಳಿನೆಲ್ಲ ನಾವು ಬಂದು ಆ ಸರದಿಯಾಗಿ ನಾವು ಅನಿರ್ದಿಷ್ಟವಾಗಿ ಧರಣಿ ಸತ್ಯಾಗ್ರಹವನ್ನು ಇನ್ನೊಂದು ರೀತಿಯಲ್ಲಿ, ಇನ್ನೂ ವಿಭಿನ್ನ ರೀತಿಯಲ್ಲಿ ಸಾರ್ವಜನಿಕರ ಮತ್ತು ಸರ್ಕಾರದ ಗಮನ ಸೆಳೆಯೋದಕ್ಕಾಗಿ ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾವು ಹೇಳೋಕೆ ಇಷ್ಟಪಡ್ತೀವಿ. ಹಾಗಾಗಿ ನಮ್ಮ ಡಿಮ್ಯಾಂಡ್ಸು ನಿವೇಶನಗಳು, ಸ್ಮಶಾನಗಳು ಮತ್ತು ಸಾಗುವಳಿ ಚೀಟಿಗಳು ಕೊಟ್ಟಂಥ ಸರ್ಕಾರ ಅದಕ್ಕೆ ಒಂದು ಖಾತೆಗಳಲ್ಲಿ ವಿಳಂಬ ಧೋರಣೆ ಮತ್ತು ಸುಮಾರು ಮೂವತ್ತು ನಲವತ್ತು ವರ್ಷಗಳಿಂದಲೂ ಸಹ ಪೊಸಿಷನ್ ಇದ್ದಂಥ ಮುಖ್ಯ ಬಹುಮುಖ್ಯವಾಗಿ ಮುಡಿನೂರು ಗ್ರಾಮ ಅವರು ನಲವತ್ತು ಮೂವತ್ತು ನಲವತ್ತು ವರ್ಷಗಳಿಂದ ಕಂದಾಯ ಕಟ್ಕೊಂಡು ಬಂದಿದ್ದರು ಕೂಡ ಅವರು ಅನೇಕ ಬಾರಿ ದರಖಾಸ್ತು ಅರ್ಜಿಗಳನ್ನು ಸಲ್ಲಿಸಿದ್ರು ಕೂಡ ಇದುವರೆಗೂ ಮಂಜೂರಾಗದೆ ಅದು ವಿಳಂಬ ಮಾಡ್ತಾ ಇರ್ತಕ್ಕಂಥದ್ದೊಂದು. ಮತ್ತು ಚಾಕೆನ್ ತಿಮ್ಮಂದಲ್ಲಿ ಎಂಬತಕ್ಕಂಥ ಒಂದು ಹಳ್ಳಿನಲ್ಲಿ ಕೂಡ ಇದೇ ಥರ ಸಮಸ್ಯೆ, ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು, ಕೆಲವು ಭೂಮಾಲೀಕರು, ಅಧಿಕಾರಿಗಳು ಎಲ್ಲ ಶಾಮೀಲಾಗಿ ಅವ್ರಿಗೆ ಅನ್ಯಾಯ ಮಾಡಿದ್ದಾರೆ. ಅದೇ ತರಹ ತಾಲೂಕಿನಾದ್ಯಂತ ರಾಮಚಂದ್ರ ಎಂಬ ಗ್ರಾಮದಲ್ಲಿ ಸುಮಾರು ನೂರೈವತ್ತು ಜನ ದಲಿತ ಕುಟುಂಬಗಳು ಎಲ್ಲರೂ ಇದ್ದು ಅಲ್ಲಿ ಅನೇಕ ಸ್ಮಶಾನ ಇಲ್ಲಿದೆ ಮತ್ತು ಅಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಜಲ್ಲಿ ಕ್ರಷರು ಸ್ಫೋಟಕಗಳನ್ನು ಜೋರಾಗಿ ಸ್ಫೋಟಿಸ್ತಾ ಇರೋದ್ರಿಂದ ಗ್ರಾಮದಲ್ಲಿರ್ತಕ್ಕಂಥ ಹಳ್ಳಿಗಳು, ಮನೆಗಳು ಕೂಡ ಬಿರುಕು ಬಿಟ್ಟು ಶಿಥಿಲಗೊಳ್ತಾ ಇದ್ದಾವೆ. ಎಲ್ಲ ಡಿಮ್ಯಾಂಡ್ಗಳನ್ನು ಕೂಡ ಇವತ್ತು ಮುಕ್ತವಾಗಿ ನಮ್ಮ ತಾಲೂಕು ತಹಶೀಲ್ದಾರ್ ಮೇಡಮ್ ಅವ್ರ ಹತ್ರ ಚರ್ಚೆ ಮಾಡಿದ್ದೀವಿ. ಅವರ ಒಂದು ಭರವಸೆಯಿಂದ ನಾವು ನಂಬಿಕೊಂಡಿದ್ದೀವಿ. ಅವರು ಸ್ಥಳೀಯರೇ ಆಗಿದ್ದು ನಮ್ಮ ಸಮಸ್ಯೆಗಳು ಆದಷ್ಟು ಬೇಗ ಬಗೆಹರ್ತವೆ ಅಂತ ಒಂದು ನಂಬಿಕೆ ಇದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದರಿಂದ ಈ ಒಂದು ಕಾರ್ಯಕ್ರಮ ಚೆನ್ನಾಗಿ ನಡೆದಿದೆ. ನಮ್ಮ ಸಂಘಟನೆ ಎಲ್ಲ ಕಾರ್ಯಕರ್ತರು, ಪದಾಧಿಕಾರಿಗಳು ಬಂದು ಇಲ್ಲಿ ಪಾಲ್ಗೊಂಡು ಕಾರ್ಯಕ್ರಮಕ್ಕೆ ಒಂದು ಯಶಸ್ಸಿಗೆ ಕಾರಣರಾಗಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಜಿಲ್ಲಾ ಸಂಚಾಲಕರಾದಂಥ ಬಿ ಶ್ರೀರಂಗ ಅವರು ಕೂಡ ಕಾರ್ಯಕ್ರಮದಲ್ಲಿ ತಹಶೀಲ್ದಾರನ್ನು ಮುಖತಃ ಭೇಟಿ ಮಾಡಿ ಸಮಸ್ಯೆಗಳ ಬಗ್ಗೆ ಅವರಿಗೆ ಗಮನ ಸೆಳೆದಿದ್ದಾರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಪ್ರತಿ ತಾಲೂಕಿನಲ್ಲಿ ಕೂಡ ಒಂದು ನಿಗದಿತ ಸಂದರ್ಭದಲ್ಲಿ ಎಲ್ಲ ತಾಲೂಕಿನವರು ಕೂಡ ತಹಶೀಲ್ದಾರನ್ನು ಭೇಟಿಯಾಗಿ ಇದೇ ಥರ ಚರ್ಚೆ ಮಾಡಿ ಆ ನಂತರದ ಒಂದು ಡೇಟ್ ಫಿಕ್ಸ್ ಮಾಡಿಕೊಂಡು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟು ಸಮಸ್ಯೆಗಳ ಇತ್ಯರ್ಥಕ್ಕೆ ಪಣ ತೊಡಬೇಕೆಂಬತಕ್ಕಂಥ ಒಂದು ಉದ್ದೇಶ ನಮಗಿದೆ. ಆದಷ್ಟು ಬೇಗ ಸಮಸ್ಯೆಗಳ ಇತ್ಯರ್ಥಕ್ಕೆ ನೀವು ಮುಂದಾಗಬೇಕು. ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಭೀಮ್.
ಏನು ಈ ದಿನ ಮುಳಬಾಗಲು ತಾಲೂಕು ಸಮಿತಿ ಕರೆ ಕೊಟ್ಟಿದ್ದ ಮೇರೆಗೆ ಈ ದಿನ ತಹಶೀಲ್ದಾರ್ ಅವರನ್ನು ಭೇಟಿ ಮಾಡಿ ಕಳೆದ ಹದಿನೆಂಟನೇ ತಾರೀಕಿನಂದು ಇಡೀ ರಾಜ್ಯಾದ್ಯಂತ ನಡೆದಂಥ ಒಂದು ಹೋರಾಟದಲ್ಲಿ ಮುಳಬಾಗಲು ತಾಲೂಕು ಸಹ ಮುಂಚೂಣಿಯಲ್ಲಿ ಕಾರ್ಯಕ್ರಮನ ಅವರು ಆಯೋಜನೆ ಮಾಡಿ ಕಾರ್ಯಕ್ರಮನ ಯಶಸ್ವಿಗೊಳಿಸಿ ಗೊಳಿಸಿತ್ತು. ಆ ಒಂದು ಸಮ ಸ್ಥಳೀಯ ಸಮಸ್ಯೆಗಳ ವಿಚಾರವಾಗಿ ತಹಶೀಲ್ದಾರ್ ಅವರನ್ನು ಖುದ್ದಾಗಿ ಭೇಟಿ ಮಾಡಿ ದಾಖಲೆಗಳ ಸಮೇತ ಅವರಿಗೆ ಮನವರಿಕೆ ಮಾಡಿಕೊಳ್ಳುವಂಥ ಪ್ರಯತ್ನವನ್ನು ಈ ದಿನ ತಹಶೀಲ್ದಾರರ ಸಮ್ಮುಖದಲ್ಲಿ ಮಾಡಲಾಯಿತು. ಆ ಒಂದು ನಮ್ಮ ಸಮಸ್ಯೆಗಳು ಮತ್ತು ದಾಖಲಾತಿಗಳನ್ನು ಪಡೆದಂಥ ತಹಶೀಲ್ದಾರ್ರವರು ಬಹಳ ಅಚ್ಚುಕಟ್ಟಾಗಿ ಮಾತಾಡಿ ನಮ್ಮ ಸಮಸ್ಯೆಗಳನ್ನು ಅತಿ ಶೀಘ್ರದಲ್ಲೇ ಸ್ಥಳ ತನಿಖೆಗಳನ್ನು ಮಾಡಿ ಆ ಒಂದು ಸಮಸ್ಯೆಗಳನ್ನ ಇತ್ಯರ್ಥಪಡಿಸುವುದಾಗಿ ಭರವಸೆ ನೀಡಿದ್ದಾರೆ. ಅದೇ ರೀತಿ ಪ್ರತಿ ತಾಲೂಕಿನಲ್ಲೂ ಎಲ್ಲರೂ ಸಹ ಆ ತಾಲೂಕು ಸಂಘಟನಾ ಸಂಚಾಲಕರು ಮತ್ತು ಸಂಚಾಲಕರು ಆ ಸಮಿತಿ ಸಂಬಂಧಪಟ್ಟ ತಹಶೀಲ್ದಾರ್ಗಳ ಬಳಿ ಹೋಗಿ ಏನು ಆ ಸ್ಥಳೀಯ ಸಮಸ್ಯೆಗಳನ್ನು ಬ ಬಗೆಹರಿಸಲು ಅವರೊಂದಿಗೆ ಚರ್ಚೆ ಮಾಡಿ ಜಿಲ್ಲಾ ಸಮಿತಿಗೆ ವರದಿ ನೀಡಬೇಕು. ಆ ವರದಿಯನ್ನು ಆಧರಿಸಿ ಎಲ್ಲ ಜಿ ತಾಲೂಕುಗಳ ಒಂದು ಸಮಸ್ಯೆಗಳನ್ನು ಜಿಲ್ಲಾಧಿಕಾರಿಗಳ ಮಟ್ಟದಲ್ಲಿ ಈಡೇರುವಂಥ ಸಮಸ್ಯೆಗಳನ್ನು ಅವರೊಂದಿಗೆ ಮುಕ್ತವಾಗಿ ಚರ್ಚೆ ಮಾಡಲು ಅವಕಾಶವನ್ನು ಕೇಳಿ ಮುಂದಿನ ದಿನಗಳಲ್ಲಿ ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೆದು ಅವರ ಬಳಿ ಒಂದು ಸಮಯವನ್ನು ನಿಗದಿಪಡಿಸಿಕೊಂಡು ಇಡೀ ಜಿಲ್ಲೆಯಲ್ಲಾದಂತಹ ದಲಿತರ ಮತ್ತು ಹಿಂದುಳಿದ ಮತ್ತು ಕಡುಬಡವರ ಸಮಸ್ಯೆಗಳನ್ನು ಅತಿ ಬೇಗ ಶೀಘ್ರದಲ್ಲಿ ಈಡೇರಿಸಲು ಅವರೊಂದಿಗೆ ಚರ್ಚೆ ನಡೆಸಲು ಮುಂದಿನ ದಿನಗಳಲ್ಲಿ ಪ್ರಯತ್ನ ಮಾಡೋದಾಗಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ವಿಶೇಷವಾಗಿ ಮಶಾನಗಳು ಈ ಕೋಲಾರ ಜಿಲ್ಲೆಯಲ್ಲಿ ಸುಮಾರು ದಲಿತರ ಮಶಾನಗಳು ಒತ್ತುವರಿಯಾಗಿದೆ. ಮ ಕೆಲವು ಹಳ್ಳಿಗಳಲ್ಲಿ ದಲಿತರಿಗೆ ಮಶಾನನೇ ಇಲ್ಲ. ನಮ್ಮ ದಲಿತ ಜನ ಜನರು ಏನಾದರೂ ಸಾವು ಏನಾದರೂ ಆದರೆ ಆ ಮಶಾನಗಳನ್ನು ಎತ್ಕೊಂಡೋಗಿ ಕೆರೆಗಳಲ್ಲಿ ಆಗ್ತಕ್ಕಂಥ ಒಂದು ಸ್ಥಿತಿ ಇದೆ. ದಲಿತರಿಗೆ ಮಶಾನ ಇಲ್ಲ ಅಂತಕ್ಕಂಥ ಒಂದು ಕೂಗು ಈ ಜಿಲ್ಲೆಯಲ್ಲಿ ಹೆಚ್ಚಾಗಿ ಇರೋದ್ರಿಂದ ಈ ಜಿಲ್ಲಾ ಆಡಳಿತ ಮತ್ತು ತಾಸೆ ತಾಲೂಕು ಆಡಳಿತ ದಯವಿಟ್ಟು ದಲಿತರಿಗೆ ಮಶಾನವನ್ನು ಮಂಜೂರು ಮಾಡಿಕೊಳ್ಳೇಬೇಕಂತೇಳಿ ನಾವು ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಪರವಾಗಿ ಮನವಿಯನ್ನು ಮಾಡ್ತೀವಿ. ಅದೇ ರೀತಿ ಹಲವಾರು ಬೇಡಿಕೆಗಳು ಈ ತಾಲೂಕು ಈ ಜಿಲ್ಲೆಯಲ್ಲಿ ದಲಿತರಿಗೆ ಆಗ್ತಕ್ಕಂಥ ಮೋಸ ವಂಚನೆಗಳು ಹೆಚ್ಚಾಗ್ತಾ ಇದೆ ದಿನ ದಿನಕ್ಕೆ. ಅದನ್ನು ಕೂಡ ಈ ಜಿಲ್ಲಾ ಆಡಳಿತ ಸ್ವಲ್ಪ ಗಂಭೀರವಾಗಿ ಕಾಳಜಿ ವಹಿಸಿ ನೋಡಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ತಾ, ನಮ್ಮ ತಾಲೂಕು ಪದಾಧಿಕಾರಿಗಳು ಕೂಡಲೇ ಈ ವಾರದ ಒಳಗೆ ಎಲ್ಲ ತಾಲೂಕು ತಹಸೀಲ್ದಾರ್ಗಳನ್ನು ಭೇಟಿಯಾಗಿ ಸಮೀಕ್ಷೆ ಮಾಡಿ ಡಿಸ್ಕಸ್ ಮಾಡಬೇಕಂತೇಳಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ದಲಿತರಿಗೆ ನೀಡಿರ್ತಕ್ಕಂಥ ಜಮೀನುಗಳು ಪಿ ನಂಬರ್ಗಳನ್ನು ಕೂಡಲೇ ತೆರವುಗೊಳಿಸಬೇಕು. ಆ ಪಿ ನಂಬರಿಂದ ಸುಮಾರು ಕುಟುಂಬಗಳಲ್ಲಿ ತೊಂದರೆಗಳು, ಜಗಳಗಳು, ಅನಂತಮಂದರ ಜಗಳಗಳು ಆಗ್ತಾ ಇದೆ. ಹಂಗಾಗಿ ಆ ಪಿ ನಂಬರನ್ನು ತೆರವುಗೊಳಿಸ್ತಕ್ಕಂಥ ಕೆಲಸವನ್ನು ನಮ್ಮ ತಾ ನಮ್ಮ ಡಿ ಸಿ ಸಾಹೇಬರು ಮತ್ತು ಎ ಸಿ ಮೇಡಮ್ ಅವರೆಲ್ಲ ಕೂಡ ಪ್ರಯತ್ನಗಳನ್ನು ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾ, ಹಿರಿಯ ನಾಯಕರಾದ ನಮ್ಮ ಆವಣಿ ಕಾಸಣ್ಣ ಅವರು, ಈ ಜಿಲ್ಲೆಯ ಸಂಚಾಲಕರಾದ ನಮ್ಮ ಶ್ರೀರಂಗ ಅವರು, ಮತ್ತು ತಾಲೂಕು ತಾಲೂಕು ಸಂಚಾಲಕರಾದ ಗೋಪಸಂದ ವೆಂಕಟೇಶ್ ಅವರು, ಅಲ್ಲಿ ಅಮರ್ ಅವರು ಎಲ್ಲ ಕೂಡ ನಮ್ಮ ರಾಜನಾಯಕರು ಕೊಟ್ಟಿದ್ದ ಆದೇಶ ಮೇರೆಗೆ ಒಟ್ಟಾಗಿ ಕೆಲಸ ಮಾಡಿ ಅಲ್ಲಿ ಒಳ್ಳೆಯ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಯಶಸ್ವಿ ಮಾಡಿದ್ದಾರೆ. ಆ ತಾಲೂಕು ಸಮಿತಿಗೆ ನನ್ನ ಪರವಾಗಿ ಜೈ ಭೀಮಣ್ಣ ಹೇಳ್ತೀನಿ, ವಂದನೆಗಳನ್ನು ಹೇಳ್ತೀನಿ. ಇದೇ ರೀತಿ ಎಲ್ಲರೂ ಕೂಡ ಒಟ್ಟಾಗಿ ಕೆಲಸ ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಬುದ್ಧ ಭಾರತ್.